ಕರೆಂಟ್ ಹೋಗುತ್ತಾ, ಅದು ಹೋಗುತ್ತಾ, ಫೋರ್ಸ್ ಬರಾಕತ್ತಿಲ್ಲ ಅಂತ ಹೇಳಕತ್ತಾರೆ. ಮತ್ತು ಕೆಲವೊಂದು ಏರಿಯಾನಾಗ ಫಾರ್ ಎಕ್ಸಾಂಪಲ್ ಆದಿ ಬಸವಣ್ಣನಾಗಲಿ, ಇಲ್ಲಿ ಏನಾದ್ರು ಚವಾನ್ ಪ್ಲಾಟ್ ಆಗಲಿ, ಒಟ್ಟು ನಳನ ಬರೋದಿಲ್ಲ. ಕೆಲವೊಂದು ಟ್ಯಾಂಕಿಂದು ಪ್ರಾಬ್ಲಮ್, ಅದು ಸ್ಥಗಿತಗೊಂಡೈತೆ ಅಂತ ಅದು ಒಂದು ಯಾಕೆ ಡಿಲೇ ಆಯಿತು ಅಂತ ಅದೊಂದು ಕ್ವಶನ್.
ಈಗ 24/7 ವಾಟರ್ ಸಪ್ಲೈಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಾಯ್ತಂದ್ರೆ ಈ ಸದ್ಯಕ್ಕೆ ನಮ್ದು ಒಂದೇ ಎರಡೇ ಕಾರಣ ಸಲುವಾಗಿ ನೀರು ಬರಂಗಿಲ್ಲ. ಒಂದು ಜಾಕ್ವೆಲ್ಕ ಮತ್ತು ನಮ್ಗೇನು ಪ್ಯೂರಿಫಿಕೇಷನ್ ಪ್ಲಾಂಟ್ ಐತಿ ಹುನಗುಂದದೊಳಗೆ, ಅದಕ್ಕೆ ಪವರ್ ಸಪ್ಲೈ ಕಟ್ ಆಯಿತು ಅಂತಂದ್ರೆ ಒಂದು ಸ್ವಲ್ಪ ನೀರಿಂದ ತೊಂದರೆ ಆಗ್ತೈತಿ. ಇಲ್ಲಪ್ಪ ಅಂತಂದರೆ ಎಲ್ಲಾರು ಪೈಪ್ಲೈನ್ ಅದು ಲೀಕೇಜ್ ಇತ್ತು, ಒಡಿತು, ಡ್ಯಾಮೇಜ್ ಆಗಿತ್ತು, ರಿಪೇರ್ ಮಾಡಬೇಕಾದ ಸಂದರ್ಭದಾಗ ಸ್ವಲ್ಪ ಅಸ್ತವ್ಯಸ್ತ ಆಗ್ತೈತಿ. ಅದು ಬಿಟ್ಟರೆ ನೀರಿಂದ ಅಂಥದ್ದೇನು ಸಮಸ್ಯೆ ಇಲ್ಲ. ಇನ್ನು ಟ್ಯಾಂಕಿನ ವಿಷಯವಾಗಿ ಹೇಳ್ಬೇಕಂತಂದ್ರೆ ಈಗ ನಮ್ಮಲ್ಲಿ ಈಗಾಗಲೇ ಒಂದು GLSR 5 OSTಗಳು ಅದಾವು, ರನ್ ಆಗಾಗ್ತೈತಿ. ಇನ್ನೂ ಒಂದು ಶೀತಲಗೊಂಡದ್ದು ಏನು ಮೊನ್ನೆ ನಮ್ಮ ಎಲ್ಲ ಸದಸ್ಯರು ಏನು ಮನವಿ ಕೊಟ್ಟರು, ಅದು ಅಲ್ಲಿ ಎಕ್ಸಿಸ್ಟಿಂಗ್ ಟ್ಯಾಂಕ್ ಇತ್ತು ಆ ಏರಿಯಾದಾಗ, ಅದು ಶೀತಲಗೊಂಡೈತಿ, ಓಲ್ಡ್ ಆಗೈತಿ, 30 ವರ್ಷ ಮೇಲ್ಪಟ್ಟಾಗೈತಿ.
ಹಾಂ, ಐತಿ.
ಅದನ್ನು ಉಳಿಸಿ ಹೊಸ ಟ್ಯಾಂಕ್ ಕಟ್ಟಾಕ 2021-22ನೇ ಸಾಲಿನೊಳಗೆ ಅಂದಾಜು ಪತ್ರಿಕೆಯನ್ನು ರೆಡಿ ಮಾಡಿಕೊಂಡು ಇದ್ರದ್ದು ಎಕ್ಸ್ಪರ್ಟ್ ಇವರು ಯಾರು ನಮ್ಮ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯವರಿಗೆ ಕೆಲಸ ಇಂಟ್ರೆಸ್ಟ್ ಮಾಡಿತ್ತು. ಅವರು ಅದಕ್ಕೆ 4 ಕೋಟಿ 32 ಲಕ್ಷ ರೂಪಾಯಿ ಎಸ್ಟಿಮೇಷನ್ ರೆಡಿ ಮಾಡಿ ಟೆಂಡರ್ ಕರೆದು ಮಾಡತ್ತಿದ್ರು. ಬಟ್ ಆ ಎಲ್ಲಿ ಇವರು ಟ್ಯಾಂಕ್ ಕಟ್ಟಾಕತ್ತಾರ ಆ ಜಾಗ ನಗರಸಭೆದು ಮಾಲ್ಕಿ ಜಾಗ ಅಲ್ಲ, ಅಥವಾ ನಗರಸಭೆಗೆ ಸಂಬಂಧಪಟ್ಟದ್ದು CA site ಆಗಲಿ ಅದು ಅಲ್ಲ. ಅದು ಅಲ್ಲಿ ಕೆಲಸ ಮಾಡೋ ಟೈಮ್ದೊಳಗೆ ಇವರು ಯುವ ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬಾಗಲಕೋಟದವರು ಅವ್ರಿಗೆ ಅದು ಜಾಗ ಕೊಟ್ಟಿದ್ದರು. 6 ಎಕರೆ ಕ್ರೀಡಾ ಇಲಾಖೆಗೆ ಜಾಗ ಕೊಟ್ಟಿದ್ರು. ಅದು ಒಂದು ಏನೋ ಸ್ಟೇಡಿಯಂ ಮಾಡಬೇಕು ಅಂತ ಕೊಟ್ಟಿದ್ದ ಜಾಗ ಅದು. ಆ ಜಾಗದೊಳಗೆ ನೀವು ಕಟ್ಟಾಕತ್ತೀರಿ, ಅದನ್ನು ಬಂದ್ ಮಾಡಿರಿ ಅಂತೇಳಿ ಅವರು ಅವ್ರಿಗೆ ಲೆಟರ್ ಬರ್ದಾರ.
ಹಾಂ,
ಯಾರಿಗೆ? AW Karnataka ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅವ್ರಿಗೆ ಲೆಟರ್ ಬರ್ದಾರ. ಹಿಂಗಾಗಿ ಆ ಕೆಲಸ ನಿಂತೈತಿ. ಅದು ಬಿಟ್ಟರೆ ನಮ್ಮ ಮುನ್ಸಿಪಾಲ್ಟಿಯಿಂದ ನಾವು ಯಾವುದೇ ಕೆಲಸಗಳನ್ನು
ಈಗ ಅದು ಮುಂದೆ ಪ್ರೊಸೀಜರ್ ಏನು ಕೆಲಸ ನಿಂದಿರ್ತಾವ ಏನು ಮತ್ತೆ ಮುಂದೆ ಬೇರೆ?
ಹೇಳ್ತೀನಿ. ಹಾಂ, ಹಿಂಗಾಗಿ ನಿಲ್ಸೈತಿ. ನಾವು ಮುನ್ಸಿಪಾಲ್ಟಿಯಿಂದ ಕೆಲಸ ಅಂತೂ ನಿಂದ್ರಿಸಿಲ್ಲ. ಅದು ನಮಗೆ ನಗರಕ್ಕೆ ಸಾರ್ವಜನಿಕರಿಗೆ ನೀರು ಕೊಡಬೇಕಾಗಿದ್ದು ನಮ್ಮದು ಮೂಲಭೂತ ಕರ್ತವ್ಯ.
ಹಾಂ,
ನಾವು ನೀರು ಕೊಡಲೇಬೇಕು. ಈಗ ಬೇರೆ ಊರಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ನೀರಿನ ವ್ಯವಸ್ಥೆ ಚಲೋ ಐತಿ. ಅದು ಒಂದು ಆಯಿತು ಅಂತಂದ್ರೆ ಒಂದು ಸ್ವಲ್ಪ ಪೂರ್ಣ ಪ್ರಮಾಣದಾಗ ಸರಿ ಆಗ್ತದೆ ಅಂತ ಅನ್ನೋ ಉದ್ದೇಶದಿಂದ ನಾವು ಅದನ್ನು ಕಟ್ಟಲೇಬೇಕು. ಅವ್ರಿಗೆ ನಾವು ಈಗಾಗಲೇ ಸಾಕಷ್ಟು ಸಲ ಮಾತಾಡಿದ್ದೀವಿ. ಅವರು ಅದೇ ಅಲ್ಲೇ ಹತ್ತಿರದೊಳಗೆ ಬೇರೆ ಸ್ಥಳ ಕೇಳಿದ್ರಂದ್ರೆ ನಾವು ಬೇರೆ ಸ್ಥಳ ಕೊಡಕ್ಕೆ ರೆಡಿ ಇದೀವಿ, ಅವ್ರು ಇಮಿಡಿಯೇಟ್ ಕೆಲಸ ಚಾಲೂ ಮಾಡ್ಬೇಕು. ಮೊನ್ನೆ ನಮ್ಮ ಸದಸ್ಯರು ಮನವಿ ಕೊಟ್ಟ ಮೇಲೆ ನಾನು ಫೈಲ್ ತೆಗೆಸಿ ನೋಡಿದೆ. DC ಅವರ DC ಆಫೀಸಿಂದನೂ ಲೆಟರ್ ಬಂದಿತ್ತು, ಅದನ್ನು ನೋಡಿದೆ, ಅವ್ರು ಹಚ್ಚಿ ಕೊಟ್ಟಿದ್ರು, ನೋಡಿದ್ದೆ. ಹಂಗೆ ಇದು ನಿಂತಿದ್ದ ಕೆಲಸ ಮುನ್ಸಿಪಾಲ್ಟಿಯಿಂದ ಅಲ್ಲ, ಯುವಜನ ಸಬಲೀಕರಣ ಇಲಾಖೆಯವರು ಅದು ನಮ್ಮ ಜಾಗದಾಗ ನೀವು ಟ್ಯಾಂಕ್ ಕಟ್ಟಾಕತ್ತೀರಿ, ಅದನ್ನು ಕಟ್ಟಬೇಡ್ರಿ ಅಂತೇಳಿ ಲೆಟರ್ ಕೊಟ್ಟಿದ್ದಕ್ಕೆ ನಿಂತೈತಿ. ಬಿಟ್ಟರೆ ಬೇರೆ ಯಾವ ರೀಸನ್ಗೆ ನಿಂತಿಲ್ಲ.
ಅದು ನಾವು ಡೆಫಿನೆಟ್ಲಿ ನಾವು ನಮ್ಮ ಎಲ್ಲ ಸದಸ್ಯರು ನಮ್ಮ ಅದನ್ನು ನೋಡಿದ್ದೆ, ಅವ್ರು ಹಚ್ಕೊಟ್ಟಿದ್ರು, ನೋಡಿದ್ದೆ. ಹಾಗೆ ಇದು ನಿಂತಿದ್ದ ಕೆಲಸ ಮುನ್ಸಿಪಾಲ್ಟಿಯಿಂದಲ್ಲ, ಯುವಜನ ಸಬಲೀಕರಣ ಇಲಾಖೆಯವರು ಅದು ನಮ್ಮ ಜಾಗದಾಗ ನೀವು ಟ್ಯಾಂಕ್ ಕಟ್ಟಾಕತ್ತೀರಿ, ಅದನ್ನು ಕಟ್ಟಬೇಡ್ರಿ ಅಂತೇಳಿ ಲೆಟರ್ ಕೊಟ್ಟಿದ್ದಕ್ಕೆ ನಿಂತೈತಿ, ಬಿಟ್ಟರೆ ಬೇರೆ ಯಾವ ರೀಸನ್ಗೆ ನಿಂತಿಲ್ಲ. ಅದು ನಾವು ಡೆಫಿನೆಟ್ಲಿ ನಾವು ನಮ್ಮ ಎಲ್ಲ ಸದಸ್ಯರು ನಮ್ಮ ಊರಿನ ಸಾರ್ವಜನಿಕರಿಗೆ ನೀರು ನಾವು ಕೊಡಲೇಬೇಕು, ಅದು ಟ್ಯಾಂಕ್ ನಾವು ಕಟ್ಟಾಕ ಪ್ರಯತ್ನ ಮಾಡಲೇಬೇಕು, ಕಟ್ಟಿಸ್ಲೇಬೇಕು. ಅದಕ್ಕೆ ನಾವು ಅವರು ಇವರು ವಾಟರ್ ಬೋರ್ಡ್ AW ಅವರಾಗಲಿ ಅವರ ಅಧಿಕಾರಿಗಳಾಗಲಿ ನಮ್ಗೆ ಬೇರೆ ಜಾಗ ಕೊಟ್ಟರೆ ಅಲ್ಲಿ ಹತ್ತಿರದಾಗ ಅಂದ್ರೆ ಡೆಫಿನೆಟ್ಲಿ ನಾವು ರೆಡಿ ಇದೀವಿ. ನಾವು ಈಗಾಗಲೇ ನಮ್ಗೆ ಅಲ್ಲಿ ಸುತ್ತಮುತ್ತ ಜಾಗಗಳನ್ನು ಐಡೆಂಟಿಫೈ ಮಾಡೀವಿ, ಕೊಡ್ತೀವಿ.
ಸರ್, ನೀರು ದಿವಸ ಸರಿಯಾಗಿ ಬರೋಲ್ಲ ಸರ್, ಭಾಳ ಪ್ರಾಬ್ಲಮ್ ಸರ್. ಒಂದು ತಾಸು ಬಂದ್ರೆ ಮತ್ತೆ ಒಳ್ಳೆ ಬರೋದಿಲ್ಲ ಸರ್, ಸಣ್ಣ ಬರ್ತಲ್ಲ, ಮ್ಯಾಲೆ ಏರಂಗಿಲ್ಲ ಸರ್. ಅದು ಸ್ವಲ್ಪ.
ಎಸ್, ಅದನ್ನು ನಾನು ಪರ್ಸ್ನಲ್ ಮಾನಿಟರ್ ಮಾಡಿ ಅದು ಕರೆಕ್ಟಾಗಿ ಮಾಡುವಂಗೆ ನಾನು ಮಾಡ್ಕೊಡ್ತೀನಿ.
ಆಮೇಲೆ ಸರ್, ನೀವು 4 ಕೋಟಿ ಚಿಲ್ಲರೆ ಹೇಳಿದ್ರಿ, 3 ಕೋಟಿ ಅಂತ ಇಲ್ಲಿ ಇವ್ರು ಹೇಳ್ಯಾರಲ್ರಿ ಮುನ್ಸಿಪಾಲ್ಟಿ.
ಇಲ್ಲ, ನಾನು ಅವರು ನಮ್ಮ
3 ಕೋಟಿ 74 ಲಕ್ಷ ಕೊಟ್ಟು 37 ಲಕ್ಷ.
71 ಲಕ್ಷ ರೂಪಾಯಿ ಅಂತೇಳಿ ಅವ್ರು ಬರೆದು ಕೊಟ್ಟಾರ ಮನವಿ ಒಳಗೆ.
ಹಾಂ, ಅದ ಸರ್. ಹ್ಞೂ
ನಾನು ಎಸ್ಟಿಮೇಷನ್ ತರಿಸಿ ನೋಡಿದೆ,
47.7,
ಹ್ಞೂ
ಎಸ್ಟಿಮೇಷನ್ ತೊಗೊಂಡಿನ ಅದರದ್ದು, ಅದಕ್ಕೆ ಸಂಬಂಧಪಟ್ಟದ್ದು ಎಸ್ಟಿಮೇಷನ್ ತೊಗೊಂಡೆ.
3.7.
ಎಸ್ಟಿಮೇಷನ್ದಾಗ ಅವರು ಟೋಟಲ್ ಎಸ್ಟಿಮೇಷನ್ ಮಾಡಿದ್ದು 4 ಕೋಟಿ 32 ಲಕ್ಷಕ್ಕೆ ಅವರು ಕಂಪ್ಲೀಟ್ DPR ready ಮಾಡ್ಕೊಂಡು ಮಾಡ್ಯಾರ.
ಸರ್, ಮತ್ತು ಈ 3,70,000 ತುಂಬೈತೆ ಮುನ್ಸಿಪಾಲ್ಟಿ.
ಅದು ಮಿಸ್ಲೇನಿಯಸ್ ಬೇರೆ ಅದಕ್ಕೆ ಲೇಬರ್ ಸೆಸ್ ಅಂತೇಳಿ ಬರ್ತೈತಿ, ಮತ್ತು ಬೇರೆ ಬೇರೆ ಚಾರ್ಜಸ್ ಹಾಕ್ತಾರೆ, ಅವೆಲ್ಲ ಆ್ಯಡ್ ಆಗಿರ್ತಾವ.
3 ಕೋಟಿ 3 ಕೋಟಿ 70 ಲಕ್ಷ.
ಈಗ ನಿಮ್ಗೆ ಒಂದು ಎಸ್ಟಿಮೇಷನ್ ಮಾಡ್ಬೇಕು ಅಂತಂದ್ರೆ ಅದ್ರೊಳಗೆ ಅವರು ಬಹಳಷ್ಟು ಚಾರ್ಜಸ್ಗಳನ್ನು ಹಿಡ್ಕೊಂಡಿರ್ತಾರೆ ಸರ್ಕಾರದ ಇದು ನಿಯಮಾವಳಿಗಳ ಪ್ರಕಾರ.
ಇದು ಸರ್
ಅದನ್ನೆಲ್ಲ ಹಿಡ್ಕೊಂಡು ಅಷ್ಟು ಟೋಟಲ್ ಅಮೌಂಟ್ ಅಷ್ಟಾಗ್ತೈತಿ. ಬಟ್ ಕನ್ಸ್ಟ್ರಕ್ಷನ್ ಕಾಸ್ಟ್ ಮಾತ್ರ ನೀವು ಹೇಳ್ದಂಗೆ ಅಷ್ಟಾಗ್ಬೋದೇನೋ.
ನೀವು
ಈಗ ಅದು ಕನ್ಸ್ಟ್ರಕ್ಷನ್ ಆಗೈತಲ್ರಿ, ಈಗ ಮತ್ತೆ ಅದು ಸ್ಥಗಿತ ಆಗೇ ಹೋಗ್ರಿ, ಚೇಂಜ್ ಆಗ.
ಈಗ ಅದು ಇದ್ರದ್ದೇನೇ ಇಶ್ಯೂ ಐತಲ್ರಿ, ಲ್ಯಾಂಡ್ ಇಶ್ಯೂ ಐತಲ್ಲ, ಆ ಲ್ಯಾಂಡ್ ಇಶ್ಯೂ ಇತ್ಯರ್ಥ ಆಗೋತನ ಸ್ವಲ್ಪ ನಾವು ಸಮಾಧಾನಲೇ ಹೋಗ್ಬೇಕಾಗ್ತದೆ.
ಹಾಂ, ಲ್ಯಾಂಡ್ ಇಶ್ಯೂ
ಅದು ಲ್ಯಾಂಡ್ ಇಶ್ಯೂವನ್ನು ನಾವು ಇತ್ಯರ್ಥ ಮಾಡೋಕೆ ಈಗಾಗಲೇ ನಾವು ಇವರು KUDC ಇದು Karnataka drainage urban water supply and drainage board AW ಅವ್ರ ಜೋಡಿ ಸಾಕಷ್ಟು ಸರ್ತಿ ಮಾತಾಡೀವಿ. ಪ್ಲಸ್ ಅದು ಯುವಜನ ಕ್ರೀಡಾ ಇಲಾಖೆ ಅವ್ರ ಜೋಡಿನೂ ಮಾತಾಡೀವಿ. ಅದನ್ನು ನೋಡಿಕೊಂಡು ಇನ್ನೊಂದು ಹಂತದಾಗ ಮೀಟಿಂಗ್ ಮಾಡಿಕೊಂಡು ಅದನ್ನು ಸೆಟ್ರೈಟ್ ಮಾಡ್ತೀವಿ. ಅದು ಸಪೋಸ್ ಅಲ್ಲಿ ಅವ್ರಿಗೆ ನನಗೆ ಗೊತ್ತಿದ್ದ ಪ್ರಕಾರ ಅಲ್ಲಿ ಒಂದು ಸ್ಟೇಡಿಯಂ ಮಾಡಬೇಕು ಅಂತ ಹೇಳಿ ಅವರು ಜಾಗ ತೊಗೊಂಡಿದ್ರು.
ಹೌದು, ಹೇಳಿದ್ರು. ಹೌದು,
ಈ ಟ್ಯಾಂಕ್ಲಿಂದ ನಮ್ಗೆ ಡಿಸ್ಟರ್ಬ್ ಆಗ್ತೈತಿ, ಅದಕ್ಕೆ ನಾವು ಅಲ್ಲಿ ಜಾಗ ಕೊಡೋದಿಲ್ಲ ಅನ್ನೋದು ಅವ್ರ ವಾದ.
ಅದನ್ನು ನೋಡಿಕೊಂಡು ಅದು ಇವ್ರು ಡಿಸ್ಟರ್ಬ್ ಆಗ್ತದೆ ಅಂದ್ರೆ ಬೇರೆ ಜಾಗ ಕೊಡ್ತೀವಿ ನಾವು, ಕೊಟ್ಟು ಮಾಡಿಸ್ತೀವಿ.
ಸರ್, ಅಂದರೆ ಈಗ ಕ್ರೀಡಾ ಇಲಾಖೆಗೆ ಎಷ್ಟು ಜಾಗ ಕೊಟ್ಟಿದ್ರು, ಎಷ್ಟು ಜಾಗ ಇರಬೇಕಿತ್ತು?
6 ಎಕರೆ.
ಅದು ಹೊರತುಪಡಿಸಿ ಏನಿದು ಟ್ಯಾಂಕ್ ಇದೋ ಏನೋ?
ಈಗ ಅವರು ಕ್ರೀಡಾ ಇಲಾಖೆಯವರು ಹೇಳೋ ಪ್ರಕಾರ ಅವ್ರಿಗೆ 6 ಎಕರೆ ಜಾಗ ಕೊಟ್ಟಿತ್ತು, ಗೆಜೆಟ್ ಆಗೈತಿ ಅಂತೇಳಿ ಹೇಳಿದಾರೆ. ಮತ್ತು ಅವರು ಲೆಟರ್ನೂ ಅವ್ರಿಗೆ ಬರ್ದಾರೆ. ಇದು ನಾವು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ, ಅವ್ರು ಕಟ್ಟಾಕತ್ತಾರ ಅಂತಲೂ ಅವರು ಏನೋ ಹೇಳ್ಯಾರ ಅಂತೇಳಿ ಒಂದು ಗೊತ್ತೈತಿ. ಬಟ್ ಅದಕ್ಕೆ ಅಧಿಕೃತವಾಗಿ ನನ್ನ ಕಡೆ ಯಾವುದೂ ಬಂದಿಲ್ಲ. ಬಟ್ ಇವ್ರು ಮಾತ್ರ ಕ್ರೀಡಾ ಇಲಾಖೆಯವ್ರು ಮಾತ್ರ ಲೆಟರ್ ಕೊಟ್ಟಾರ.
ಆಮೇಲೆ ಸರ್, DC madam ಅವರು ಒಟ್ಟು ಬಗೆಹರಿಸ ಅಂತ ನಿಮ್ಮ ಮೇಲೆ ಹೇಳ್ಯಾರ ಸರ್, ಹೆಂಗೆ?
ಹಾಂ, ಅದಕ್ಕೆ ಈಗ ಅವರು ಮನವಿ ಕೊಟ್ಟಿದ್ದನ್ನು ಹಚ್ಚಿ ನಮ್ಗೆ ಮೇಡಮ್ ಅವರು ಲೆಟರ್ ಬರ್ದಾರು.
ಅದಕ್ಕೆ ನೀವೇನು? ಹ್ಞೂ.
ಅದನ್ನು ನಾವು ಪರಿಶೀಲನೆ ಮಾಡಾಕ್ತಿದ್ವಿ. ಅದಕ್ಕೆ ಎಲ್ಲ ದಾಖಲಾತಿಗಳನ್ನು ತರ್ಸ್ಕೊಂಡಿವಿ.
ಹ್ಞೂ ಸರ್.
ಈಗ ತಕ್ಷಣ ಎಷ್ಟು ಸಾಧ್ಯತೆ ಅಷ್ಟು ಜಲ್ದಿನೇ ಅವರು ಸಂಬಂಧಪಟ್ಟ ಇಲಾಖೆಯವ್ರಿಗೆಲ್ಲರಿಗೆ ಕರಿತೀವಿ. ಕರೆದು ಅವ್ರ ಜೋಡಿ ಕುಂತು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿಕೊಂಡು ಏನಾಗೈತಿ ನೋಡಿಕೊಂಡು ಮತ್ತು ನಮ್ಮ ಮೇಲಾಧಿಕಾರಿ ಅದು ಯಾವ ರೀತಿ ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ನಮ್ಮ ಹಂತದೊಳಗೆ ಚರ್ಚೆ ಮಾಡಿಕೊಂಡು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಗಮನಕ್ಕೆ ತೊಗೊಂಡು ಬಂದು ಅವರ ಅಧ್ಯಕ್ಷತೆ ಒಳಗೆ ಒಂದು ಸಭೆ ಮಾಡಿ ಅದನ್ನು ಸಮನ್ವಯ ಮಾಡಿ ಒಂದೇನೋ ವ್ಯವಸ್ಥೆ ಮಾಡಿ ಟ್ಯಾಂಕ್ ಕಟ್ಟುವಂಗಂತೂ ಮಾಡ್ಕೊಡ್ತೀವಿ. ಬಟ್ ಟೈಮ್ ಬರ್ತೈತಿ ಸ್ವಲ್ಪ.
ಎಷ್ಟು ದಿನ ಒಳಗೆ ಆಗ್ಬೋದು ಸರ್?
ಅವ್ರಿಗೆ ನಾವು ಹತ್ರದಾಗ ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದು ಮಾತಾಡ್ತೀವಿ. ಯುವಜನ ಸಬಲೀಕರಣ ಇಲಾಖೆಯವ್ರಿಗೆ ಕರಿಬೇಕು, ಪ್ರಿನ್ಸಿಪಾಲ್ರಿಗೆ ಕರಿಬೇಕು, ಪ್ಲಸ್ ವಾಟರ್ ಬೋರ್ಡ್ದವ್ರಿಗೆ ಕರಿಬೇಕು. ಅಲ್ಲಿ ನಮ್ಮ ಆಫೀಸಿಂದ ಅವರಿಗೆ ಒಂದು ನೋಟಿಸ್ ಕೊಟ್ಟು ಇಂಥ ತಾರೀಕಿಗೆ ಹಿಂಗೆ ಸಭೆ ಇಟ್ಕೊಂಡಿವಿ, ತಾವು ಬರ್ರಿ ಅಂತೇಳಿ ಕರೆದು ಮಾತಾಡಿಕೊಂಡು ಮುಂದುವರಿ.
ಅದು ಬಿಟ್ಟರೆ ಜಾಗ ಅಲ್ಲಿ ಸಿಗೋದು ಕಠಿಣ ಐತಿ, ಮತ್ತೆ ಬೇರೆ ಜಾಗ ಸಿಗೋದು ಡಿಲೇ ಆಗ್ಯಾಗ.
ಸರ್, ಈಗ ಏನು ಟ್ಯಾಂಕ್ ಕಟ್ಟಾಕತ್ತಾರಲ್ಲ ಸರ್, ಇದು ನಗರಸಭೆ ವತಿಯಿಂದನ ಇದು ಮಾಡ್ತಾರೆ. ಬಟ್ ಮುಂಚೆನೇ ಇದು ಕ್ರೀಡಾ ಇಲಾಖೆಗೆ ಸಂಬಂಧಪಡ್ತಿ ಜಾಗ ಅಂತ ಯಾಕೆ ನೀವು ಯೋಚನೆ ಮಾಡಲಿಲ್ಲ ಅಂತ?
ಹಾಂ, ಅದು ಅದೇ
ಯಾಕಂದ್ರೆ ನಗರಸಭೆಯವರಿಗೆ ಇಳಕಲ್ ಒಳಗೆ ಯಾವ್ಯಾವ ಜಾಗ ಎಲ್ಲೆಲ್ಲಿಗೆ ಸಂಬಂಧಪಡುತ್ತೆ ಅನ್ನೋದು ಒಂದು ಗೊತ್ತೇ ಇರುತ್ತೆ.
ಗೊತ್ತಿರ್ತದೆ. ಹಿಂದೆ 2021-22ನೇ ಸಾಲಿನೊಳಗೆ ಅದು ಏನು ಯಾವ ಕಾರಣಕ್ಕಾಗಿ ಆ ಜಾಗ ತೋರಿಸಿದ್ರು ಏನೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರಲಾರ್ದ ತಪ್ಪು ಗ್ರಹಿಕೆಯಿಂದ ಮೋಸ್ಟ್ಲಿ ಅದು ಕ್ರೀಡಾ ಯೋಜನೆ ಕ್ರೀಡಾ ಇಲಾಖೆಗಿಂತ ಹೊರಗಡೆ ಬರ್ಬೋದು ಏನೋ ಅಂತೇಳಿ ವಿಚಾರ ಮಾಡಿ ತೋರಿಸ್ಯಾರೋ ಏನೋ ಗೊತ್ತಿಲ್ಲ. ಆವಾಗ ಹಿಂದಿದ್ದವರು ಅದನ್ನು ತಪ್ಪು ತೋರಿಸಿದಂತೂ ಐತಿ. ಇವಾಗ ನಾವು ಕನ್ಫರ್ಮ್ ಮಾಡಿಕೊಂಡು ಅವ್ರಿಗೆ ಅಲ್ಟರ್ನೇಟ್ ಜಾಗ ಅಲ್ಲೇ ಸುತ್ತಮುತ್ತ ಅದಾವ್ರಿ ಲೇಔಟ್ನೊಳಗೆ. ನಮ್ಗೆ OST ಕಟ್ಟಬೇಕು ನಾವು. ಕೆಳಗಡೆ ಅಂತೂ ಏನೂ ಪ್ರಾಬ್ಲಮ್ ಇರೋದಿಲ್ಲ, ಅದು ಮೇಲೆ ಹೋಗ್ತೈತಿ.
ಮೇಲು.
ಸೊ ನಮ್ಮ CA site ಒಳಗೆ ಸಿವಿಕ್ ಅಮೆಂಡ್ಮೆಂಟ್ ಸೈಟ್ ಅಂತ ನಾಗರಿಕ ಸೌಲಭ್ಯ ಕೊಡಾಕ ನಾವು ಅದನ್ನು NA ಪ್ಲಾಟ್ನಾಗ ಜಾಗಗಳನ್ನು ಬಿಟ್ಟಿರ್ತೀವಿ. ಅಂಥ ಜಾಗಗಳು ಅಲ್ಲಿ ಸುತ್ತಮುತ್ತ ಲೇಔಟ್ ಅದಾವ, ಆ ಲೇಔಟ್ನೊಳಗೆ ಅದಾವ ಜಾಗಗಳು, ಆ ಜಾಗಗಳನ್ನು ನಾವು ಕೊಡ್ಬೋದು. ಹೀಗಾಗಿ ನಾವು ಮಾರ್ಕ್ ಮಾಡತ್ರ ಇಟ್ಟಿವಿ. ಈಗ ಅದನ್ನು ಯಾವುದು ಸೂಟೇಬಲ್ ಆಗ್ತೈತಿ, ಈಗ ಟೆಕ್ನಿಕಲಿ ಸೂಟೇಬಲ್ ಆಗಬೇಕಾಗ್ತದೆ. ಈಗ OST ಕಟ್ತೀವಿ ಅಂತಂದ್ರೆ ಅಲ್ಲಿಂದ ನಾವು ವಾಟರ್ ಸಪ್ಲೈಯನ್ನು ಮಾಡ್ಬೇಕಾಗ್ತೈತಿ, ಪೈಪ್ಲೈನ್ ಹಾಕೋಬೇಕಾಗ್ತದೆ, ವಾಲ್ಗಳನ್ನು ಕುಡಿಸ್ಕೋಬೇಕಾಗ್ತೈತಿ, ಪ್ರೆಷರ್ ಕ್ರಿಯೇಟ್ ಮಾಡುವಂಗೆ ಮಾಡ್ಕೋಬೇಕಾಗ್ತೈತಿ. ಇದಕ್ಕೆ ಯಾವ ರೀತಿ ಟೆಕ್ನಿಕಲಿ ಸೂಟ್ ಆಗ್ತೈತಿ ಅದನ್ನು ಅವರು AWA water ಬೋರ್ಡ್ದವ್ರು ಹೇಳಿದ್ರಂತಂದ್ರೆ ಇಂಥ ಈ ಜಾಗ ಕೊಟ್ಟರೆ ನಮ್ಗೆ ಸೂಕ್ತ ಆಗ್ತೈತಿ ಅಂದ್ರೆ ಅದು ಕೊಡ್ತೀವಿ.
ಸರ್, ಪದೇ ಪದೇ ಕುಡಿಯೋ ನೀರಿನ ಸಮಸ್ಯೆ
ಆವಾಗ ಲಾಸ್ಟ್ ನಿಮ್ಗೆ ಗೊತ್ತಿದ್ದ ವಿಚಾರ, ಬ್ಯಾಸ್ಗೆ ಇತ್ತು. ಬ್ಯಾಸ್ಗೆ ಒಳಗೆ ಒಂದು ಸ್ವಲ್ಪ ನೀರಿಂದು ಕರೆಂಟಿಂದು ಅಸ್ತವ್ಯಸ್ತ ಆಗಿದ್ದಕ್ಕೆ ಸ್ವಲ್ಪ ಸಮಸ್ಯೆ ಆಗೈತಿ. ಬಟ್ ಈಗಂತೂ ಏನು ಪ್ರಾಬ್ಲಮ್ ಇಲ್ಲ. ಈಗ ಮಳೆಗಾಲ ಚಾಲು ಆಗೈತಿ. ಕರೆಂಟಿಂದು ಒಂದೇ ಸ್ವಲ್ಪ ನಮ್ಗೆ ಸ್ವಲ್ಪ ಮಳೆಗಾಲ ಸಲುವಾಗಿ ಸ್ವಲ್ಪ ತೊಂದರೆ ಆದ್ರೆ ಆಗ್ಬೋದು. ಇನ್ನು ಉಳ್ದಂಗೆ ನಾವು ಮ್ಯಾನೇಜ್ ಮಾಡ್ತೀವಿ. ಬಟ್ ಅದೊಂದು ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ನಾವು ನೀರು ಸರಬರಾಜನ್ನು ಮಾಡ್ತೀವಿ.